Hi friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನಿಲ್ಲಿ ಬೆಂಗಳೂರು ಕಡೆ ಮದುವೆಯನ್ನು ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಬೆಂಗಳೂರು ಕಡೆ ಇರೋ ಮದುವೆಗೆ ಹಾಗೆ ಉತ್ತರ ಕರ್ನಾಟಕ ಕಡೆ ಇರುವಂಥ ಮದುವೆಗೆ ಏನು ಡಿಫ್ರೆನ್ಸ್ ಅಪ್ಪ ಅಂತ ಕೂಡ ಇದರಲ್ಲಿ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಇಲ್ಲಿ ನನ್ನ ಫ್ರೆಂಡ್ಸು ಮತ್ತು ನಮ್ಮ ಮನೆಯವರು ಕೂಡಿ ಎಲ್ಲರೂ ಮದುವೆಗೆ ಬಂದಿದ್ವಿ. ಸೊ ಮದುವೆಯಲ್ಲಿ ನಾನು ಫಸ್ಟ್ ಟೈಮ್ Video ಮಾಡ್ತಾ ಇರೋದು. Video ಮಾಡ್ತಾ ಇದ್ದಂಗೆ ನನಗೆ ಒಂಥರ ಮುಜುಗುರ ಕೂಡ ಆಗ್ತಾ ಇತ್ತು, ಹಾಗೆ ನಗು ಕೂಡ ಬರ್ತಾ ಇತ್ತು. ಯಾಕಂದರೆ ಫಸ್ಟ್ ಟೈಮ್ ನಾನು ಈ ರೀತಿ ಮದುವೆಗೆ ಹೋದಾಗ ವಿಡಿಯೋಸ್ ಮಾಡ್ತಾ ಇರೋದು. ಸೊ ಏನಾದರೂ ಮಿಸ್ಟೇಕ್ ಆದರೆ ಸಾರಿ ಫ್ರೆಂಡ್ಸ್, ಹಾಗೆ ತಪ್ಪು ತಿಳ್ಕೊಬೇಡಿ. ಸೊ ಕಾಮಿಡಿಯಿಂದ ನಾನು ಒಂದೊಂದು Video ಮಾಡ್ತಾ ಇದ್ದೀನಿ. ಸೊ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಊಟಕ್ಕೆ ಹೋದ್ವಿ. ಸೊ ನಮ್ಮ ಕಡೆ ಊಟ ಯಾವ ರೀತಿ ಕೊಡ್ತಾರೆ ಅಂದರೆ, ಪ್ಲೇಟಲ್ಲಿ ಅಥವಾ ಒಂದು ಬಾಳೆ ಎಲೆ ಥರನೇ ಪ್ಲೇಟ್ ಇರುತ್ತೆ ನೋಡಿ, ಆ ಪ್ಲೇಟ್ ಎಲೆಯಲ್ಲಿ ಕೊಡ್ತಾರೆ. ಸೊ ನಾವು ಕೈಯಲ್ಲಿ ಹಿಡ್ಕೊಂಡು ಊಟ ಮಾಡೋದು ಅಂದರೆ ನಮ್ಗೆ ಏನು ಬೇಕಲ್ಲ ಅದನ್ನು ನಾವೇ ಹೋಗಿ ಹಾಕಿಸ್ಕೊಂಡು ಬಂದು ಊಟ ಮಾಡ್ತೀವಿ. ಆದರೆ ಬೆಂಗಳೂರು ಕಡೆ ಆ ಥರ ಎಲ್ಲ ಬಾಳೆ ಎಲೆ ಮೇಲೆ ಊಟ ಕೊಡ್ತಾರೆ. ಸೊ ಆದರೆ ನಮಗೊಂದು ಸ್ಟೂಲ್ ವ್ಯವಸ್ಥೆ ಅಂತ ಮಾಡಿರ್ತಾರೆ. ಸೊ ಅದ್ರ ಮೇಲೆ ಕೂತ್ಕೊಂಡು ಚೆನ್ನಾಗಿ ನಾವು ಊಟನ ಮಾಡ್ಕೋಬೇಕು. ಹಾಗೆ ತುಂಬಾ ಡಿಫ್ರೆನ್ಸ್ ಆಗಿ ಕೂಡ ಇರುತ್ತೆ. ಲಾಸ್ಟಿಗೆ ಇಲ್ಲಿ ಅನ್ನ ರಸಮು, ಮಜ್ಜಿಗೆ ಅನ್ನ ಆ ಥರ ಎಲ್ಲ ಕೊಡ್ತಾರೆ. ಸೊ ನಮ್ಮ ಕಡೆ ಅದೆಲ್ಲ ಇರೋದಿಲ್ಲ. ಸೊ ಊಟದಲ್ಲಿ ಕೂಡ ತುಂಬ ಡಿಫ್ರೆನ್ಸ್ ಆಗಿದೆ. ನಾವು ಊಟ ಮುಗಿಸ್ಕೊಂಡ್ಬಿಟ್ಟು ನಂತರ ನಾವು ಇಲ್ಲಿ ಫ್ರೆಂಡ್ಸ್ ಜೊತೆಗೆ ಮಾತಾಡ್ತಾ ಕೂತ್ಕೊಂಡ್ವಿ. ಸೊ ಹಾಗೆ ಬರುವಾಗ ಮಕ್ಕಳ ಜೊತೆ ಒಂದು ಕೆಲವು ಶಾರ್ಟ್ ವೀಡಿಯೋಸ್ ಕೂಡ ಮಾಡಿದ್ವಿ. ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ನಮ್ಮ ಕಡೆ ಎಲ್ಲ ಬೆಳಗ್ಗೆ ಜಾಸ್ತಿ ಮದುವೆ ಮಾಡ್ತಾರೆ, ಆದರೆ ಬೆಳಗ್ಗೆನೇ ಜಾಸ್ತಿ ಜನ ಕೂಡ ಬರ್ತಾರೆ. ಆದರೆ ಈ ಕಡೆ ಈ ಥರ ಅಲ್ಲ, ಬೆಂಗಳೂರು ಕಡೆ ರಾತ್ರಿ ಜಾಸ್ತಿ ಜನ ಬರ್ತಾರೆ. ಸೊ ರಾತ್ರಿ ರಿಸೆಪ್ಷನ್ ಅಂತ ಮಾಡ್ತಾರಲ್ಲ, ಅವಾಗೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಬೆಳಗ್ಗೆ ಏನು ಮದುವೆ ಮಾಡ್ತಾರಲ್ಲ ಅದು ತುಂಬ ಕಡಿಮೆ ಜನಕ್ಕೂ, ಹತ್ತು ಗಂಟೆ ಹನ್ನೊಂದು ಗಂಟೆ ಅನ್ನೋದ್ರಲ್ಲೇ ಮದುವೆ ಮುಗಿದ್ಬಿಡುತ್ತೆ. ಹಾಗೆ ಜನ ಕೂಡ ಜಾಸ್ತಿ ಇರೋದಿಲ್ಲ. ಇದು ಎರಡು ಮಾತ್ರ ತುಂಬಾ ಡಿಫ್ರೆಂಟ್ ಆಗಿದೆ ನಮ್ಮ ಉತ್ತರ ಕರ್ನಾಟಕ ಮತ್ತು ಬೆಂಗಳೂರಲ್ಲಿ ಮದುವೆ ಮಾಡೋದಕ್ಕೆ. ಮದುವೆ ಆದ ನೆಕ್ಸ್ಟ್ ಡೇ ನಾವಿಲ್ಲಿ ನಾವು ನಮ್ಮ ಫ್ರೆಂಡ್ ಊರಿಗೆ ಬಂದಿದ್ವಿ. ಸೊ ನಮ್ಮ ಫ್ರೆಂಡ್ ತಮ್ಮನ ಮದುವೆ ಇದು. ಸೊ ಅದಕ್ಕೋಸ್ಕರ ಇಲ್ಲಿ ಮದುವೆಗೆ ಮುಗಿಸ್ಕೊಂಡು ನಂತರ ಬಾಡೂಟ ಅಂತ ಇತ್ತು. ಸೊ ಆ ಬಾಡೂಟಕ್ಕೆ ಕೂಡ ಬಂದ್ವಿ. ಬೆಂಗಳೂರು ಕಡೆ ಎಲ್ಲ ಮದುವೆ ಆದ ನೆಕ್ಸ್ಟ್ ಡೇ ಅಥವಾ ಮೂರನೇ ದಿನಕ್ಕೇನಿದೆಯಲ್ಲ ಬಾಡೂಟ ಅಂತ ಮಾಡ್ತಾರೆ. ಸೊ ಇವ್ರ ಮನೆಯಲ್ಲಿ ಈ ರೀತಿ ದೇವ್ರ ಪೂಜೆಯನ್ನು ಮಾಡಿದ್ರು. ಸೊ ಇವ್ರ ಮನೆ ದೇವ್ರಂತ ಇದ್ರು ಅವರು. ಈ ಮನೆ ದೇವರನ್ನ ಇವರು ಮನೆಗೆ ಕರ್ಕೊಂಡು ಬಂದ್ಬಿಟ್ಟು ಏನು ಪೂಜೆಯನ್ನು ಮಾಡ್ತಾರಂತೆ. ಇಲ್ಲಿ ಬೆಂಗಳೂರು ಕಡೆ ಆಲ್ಮೋಸ್ಟ್ ಎಲ್ಲರೂ ಹಾಗೆಯೇ ರೀತಿ ಮಾಡ್ತಾರೆ. ನಾನು ಸಿಕ್ಕಾಪಟ್ಟೆ ಫಂಕ್ಷನ್ಗೆ ಹೋದಾಗೆಲ್ಲ ನೋಡಿದ್ದೀನಿ. ಸೊ ಇದು ಫಸ್ಟ್ ಟೈಮ್ ನಾನು ಈ ರೀತಿ ವಿಡಿಯೋಸನ್ನು ಮಾಡ್ತಾ ಇರೋದು. ನಂತರ ಇಲ್ಲಿ ಬಾಡೂಟಕ್ಕೆ ಅಂದಮೇಲೆ ನಾವು ಊಟಕ್ಕೆಲ್ಲ ಕೂತ್ಕೊಂಡ್ವಿ ಎಲ್ಲರೂ. ಸೊ ಇಲ್ಲಿ ಬಾಡೂಟದಲ್ಲಿ ಸಿಕ್ಕಾಪಟ್ಟೆ ಚಿಕನು ಮತ್ತು ಮಟನ್ ತಿನ್ನೋರಿಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹಾಕ್ತಾರೆ ಫ್ರೆಂಡ್ಸ್. ನಾನು ನೋಡಿಬಿಟ್ಟು ತುಂಬಾ ಶಾಕ್ ಆದೆ. ಸೊ ನಾನು ಎರಡು ಮೂರು ಊಟದಲ್ಲಿ ಹೋಗಿದ್ದೆ. ಸೊ ಆದರೆ ಮದುವೆ ಊಟದಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಸೊ ನಾನು ಬೇಟೆ ಅಂತ ಮಾಡಿರ್ತಾರೆ, ದೇವ್ರಿಗೆ ಅಂತ ಮಾಡಿರ್ತಾರಲ್ಲ, ಅಲ್ಲಿ ಮಾತ್ರ ಹೋಗಿದ್ದೆ. ಸೊ ನಾನು ಮಟನನ್ನು ಹಾಕಿಸ್ಕೊಳ್ಳಿಲ್ಲ, ಮಟನ್ ಬೇಡ ನನಗೆ ಅಂದ್ಬಿಟ್ಟು. ಸೊ ಚಿಕನನ್ನು ಹಾಕಿಸ್ಕೊಂಡೆ, ಮುದ್ದೆ ಹಾಕಿಸ್ಕೊಂಡೆ. ಚಿಕನ್ ಅಂತೂ ಸಿಕ್ಕಾಪಟ್ಟೆ ಹಾಕಿದ್ರು. ಸೊ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, ಎಷ್ಟು ಬೇಕಷ್ಟು ತಿನ್ಕೊಂಡ್ಬಿಟ್ಟು ಹಾಗೆ ಸೈಡ್ಗಿಟ್ಟೆ. ಸೊ ಊಟ ಮುಗಿಸ್ಕೊಂಡು ನಂತರ ನಾವು ಮನೆಗೆ ಹೊರಟ್ವಿ. ಬೆಂಗಳೂರು ಕಡೆ ಆಗುವಂಥ ಮದುವೆಗೆ ಮತ್ತು ಉತ್ತರ ಕರ್ನಾಟಕ ಕಡೆ ಆಗುವಂಥ ಮದುವೆಗೆ ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಊಟ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಈ Video ನೋಡೋದಕ್ಕೆ thank you so much.